ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದೃಷ್ಟಿ ಬಿಳಿ ಬಣ್ಣ ಅನ್ನೋ ಸತ್ಯ ದತ್ತನಿಗೆ ಗೊತ್ತಾಗಿದೆ. ಬಿಳಿ ಬಣ್ಣದ ದೃಷ್ಟಿಯನ್ನು ನೋಡಿದ ಸಿಡಿದೆದ್ದಿದ್ದಾರೆ ದತ್ತಾಬಾಯಿ. ಈ ಕಡೆ ದೃಷ್ಟಿಯನ್ನು ದೂರ ಇಡುವುದ್ರ ಮುಖಾಂತರ ದೃಷ್ಟಿ ತನ್ನ ಬದುಕಿಗೆ ನಿಜವಾಗ್ಲೂ ಕೂಡ ಕೊಳ್ಳಿ ಇಟ್ಕೋತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ದೃಷ್ಟಿ ದತ್ತನನ್ನು ದೂರ ಮಾಡಬೇಕು ಅಂತ ಸೀಮಾನ ಬಳಸ್ಕೋತಾರೆ. ಸೀಮಾಗೆ ಗೊತ್ತಿರ್ತಕ್ಕಂಥ ಬ್ರಹ್ಮಾಸ್ತ್ರ ಏನು ಅನ್ನೋದನ್ನು ಕೂಡ ತಿಳ್ಕೊತಾರೆ. ಆ ಒಂದು ವಿಷಯ ಕೇಳಿದ ನಿಜವಾಗ್ಲೂ ದೃಷ್ಟಿಯ ಸತ್ಯದ ಬಗೆಗೆ ಶರುನೇ ದಂಗಾಗಿ ಹೋಗ್ತಾರೆ. ಇನ್ನು ದತ್ತನ ಕತೆ ಏನಾಗಬೇಡ, ಖಂಡಿತವಾಗ್ಲೂ ಶರುನೇ ಒಂದು ಕ್ಷಣ ಬಿಚ್ಚಿ ಬೀಳ್ತಾರೆ. ಇಷ್ಟೆಲ್ಲ ಸುಳ್ಳು ಹೇಳಿದಾಳ, ತುಂಬಾನೇ ಸಾಧು ಹಾಗೆ ಹೀಗೆ ಅನ್ಕೊಂಡ್ಬಿಟ್ಟಿದ್ನಲ್ಲ, ಬಲು ಖತರ್ನಾಕಿದ್ದಾಳೆ ಅವಳು, ಇಷ್ಟು ಬೆಳಪಿದ್ದು ಕಪ್ಪು ಅಂತ ಹೇಳ್ಕೊಂಡಿದ್ದಾಳ ಅಂತ. ಇದನ್ನೇ ಇಟ್ಕೊಂಡು ದತ್ತ ದೃಷ್ಟಿಯನ್ನ ದೂರ ಮಾಡ್ಬೋದು ಅನ್ನೋದು ಶರುಗೆ ಗೊತ್ತಾಗುತ್ತೆ. ಅದೇ ಕಾರಣಕ್ಕೋಸ್ಕರ ಅದನ್ನ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊತಿದಾರ. ಈ ಕಡೆ ಸೀಮಾ ಏನೋ ಸತ್ಯ ಹೇಳಿದ್ಲು ಜೀವ ಉಳಿಸ್ಕೊಳ್ಳೋಕೋಸ್ಕರ, ಹಾಗಂತ ಅವಳನ್ನ ಜೀವಂತವಾಗಿಬಿಟ್ರೆ ಶರು ಮತ್ತೆ ಕಲಿ ಇಬ್ರು ಕೂಡ ಖಂಡಿತ ಇಲ್ಲ, ಅವಳ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾದ್ರು. ತದನಂತರ ಇಲ್ಲಿ ಹೇಗಾದ್ರೂ ಮಾಡಿ ತನ್ನ ತಂಗಿಯ ಬದುಕನ್ನ ಸರಿಪಡಿಸ್ಬೇಕು, ಅವಳನ್ನ ಎಚ್ಚರಿಸ್ಬೇಕು ಅಂತ ಹೇಳಿ ಸಾವಿನ ದವಡಿಯಲ್ಲಿದ್ರು ಕೂಡ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲಿ ಸೀಮಾ ತನ್ನ ತಂಗಿ ದೃಷ್ಟಿಯನ್ನ ಭೇಟಿಯಾಗೋದಕ್ಕೆ ಕಷ್ಟಪಟ್ಟು ಮನೆಗೆ ಬರ್ತಿದ್ದಾರೆ, ದತ್ತನ ಮನೆಗೆ. ಆ ಕಡೆ ದತ್ತ ಕಲಿ ಕರೆದ್ರು ಅನ್ನೋ ಕರೀಂ ಕರೆದ್ರು ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ವೇಟ್ ಮಾಡಿಸ್ತಿದ್ದಾರೆ ಮಾಡಿಸ್ತಿದ್ದಾರೆ ದತ್ತನನ್ನ ಬೇಕು ಬೇಕು ಅಂತಾನೆ ಕರೀಂ ಶುರು ಪ್ಲಾನ್ ಮಾಡ್ಕೊಂಡು ವೇಟ್ ಮಾಡಿಸ್ತಿದ್ದಾರೆ. ಇವನನ್ನ ನಂಬ್ಕೊಂಡು ಇಲ್ಲಿಗೆ ಬಂದಲ್ಲ, ನಾನು ಬರಬಾರ್ದಿತ್ತು, ನಾನು ನನ್ನ ಹೆಂಡತಿ ಜೊತೆ ಈ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು ಅಂತ ದತ್ತ ಅಲ್ಲೂ ಕೂಡ ಹೆಂಡತಿನ ಮಿಸ್ ಮಾಡ್ಕೋತಿದ್ದಾರೆ. ಅವ್ರಿಗೆ ಒಂದು ಕ್ಷಣಕ್ಕೂ ಕೂಡ ಗೊತ್ತಿಲ್ಲ, ಈ ಒಂದು ಕ್ಷಣ ಆದಮೇಲೆ ಖಂಡಿತ ನಾನು ನನ್ನ ಹೆಂಡತಿಯಿಂದ ದೂರ ಆಗ್ತೀನಿ. ತದನಂತರ ಈ ಕಡೆ ಕರೀಂ ಬರ್ದೇ ಇದ್ದಾಗ ಸರಿ ಇನ್ನೇನಾಯ್ತಲ್ಲ ಇಷ್ಟೊತ್ತು ಹೋಗೋಣ ಅಂತ ಅನ್ಕೊಂಡಿದ್ದೆ. ಸೈಲೆಂಟ್ ಮತ್ತೆ ಕಿಶೋರ್ ಅವರ ಜೊತೆ ದತ್ತ ಅಲ್ಲಿಂದ ಹೊರಡ್ತಾರೆ. ಬಟ್ ಇಲ್ಲಿ ದೃಷ್ಟಿ ಮನೆಯಿಂದ ಆಚೆ ಬರ್ತಿದ್ದಾಗೆ ತನ್ನ ಅಕ್ಕನ ನೋಡಿದ ಶಾಕ್ ಆಗುತ್ತೆ. ಏನಿದು ಅಕ್ಕ ಯಾಕೆ ಸುಸ್ತಾದವಳಾಗೆ ಕಾಣಿಸ್ತಿದ್ದಾಳೆ ಅಂತ. ಈ ಕಡೆ ಸೀಮಾ ಅಂತೂ ದೃಷ್ಟಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಿದ್ರೆ, ಅಯ್ಯೋ ಅಕ್ಕ ಸುಮ್ಮನಿರು, ನೀನು ಸುಸ್ತಾದವಳ ಥರ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ದಾಳೆ ಹೊರತು ಇಲ್ಲಿ ಸೀಮಾ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋದು ಇನ್ನೂ ಕೂಡ ದೃಷ್ಟಿಗೆ ಗೊತ್ತಾಗಿರೋದಿಲ್ಲ. ಒಂದು ಕ್ಷಣ ಗೊತ್ತಾಗಿದೆ, ಬಿಚ್ಚಿ ಬೀಳ್ತಾಳೆ, ಏನಾಯಿತು ನನ್ನ ಅಕ್ಕನ ಪರಿಸ್ಥಿತಿ ಅಂತ. ಕೊನೆಗೂ ಇಲ್ಲಿ ದೃಷ್ಟಿಗೆ ಸತ್ಯ ಹೇಳಬೇಕು ಅಂತ ಅನ್ಕೊಂಡಂತಹ ಸೀಮಾ ಮೊದಲು ದೃಷ್ಟಿಯ ಬಳಿ ಕ್ಷಮೆ ಕೇಳ್ತಿದ್ದಾಳೆ. ನಾನು ನಿನ್ನ ಅಕ್ಕನಾಗಿ ಬೆನ್ನಿಂದೆ ಹುಟ್ಟಿರೋ ನಿನ್ನನ್ನು ಕಾಪಾಡ್ಕೋಬೇಕಾಗಿತ್ತು, ಆದರೆ ನಾನು ತಪ್ಪು ಮಾಡಿಬಿಟ್ಟೆ, ನನ್ನಿಂದಾಗಿ ನಿನ್ನ ಬದುಕು ಹಾಳಾಗ್ತದೆ, ನಿಜವಾಗ್ಲೂ ನೀನು ಅನ್ಕೊಂಡಾಗೆ ಮನೇಲಿರ್ತಕ್ಕಂಥ ಎಲ್ಲರೂ ಕೂಡ ಒಳ್ಳೆಯವರಲ್ಲ ಅಂತ ಹೇಳ್ತಿದ್ದಾರೆ. ಅಕ್ಕ ನೀನು ಮಾತಾಡಬೇಡ, ಮೊದಲು ನೀರು ಕುಡಿ ಅಂತ ಹೇಳಿ ನೀರು ಕುಡಿಸ್ತಾರೆ. ನೋಡು ದೃಷ್ಟಿ, ನಾನು ನಿನಗೆ ಅಷ್ಟು ಮಟ್ಟಿಗೆ ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡವಳಲ್ಲ, ಆದರೆ ತಪ್ಪಾಗೋಗಿದೆ ನನ್ನಿಂದ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾರೆ.
ಆದರೆ ಇಲ್ಲಿ ದೃಷ್ಟಿ ತನ್ನ ಅಕ್ಕ ಏನು ಹೇಳ್ತಿದ್ದಾಳೆ ಅನ್ನೋದನ್ನು ಕೇಳಿಸ್ಕೊತಾ ಇಲ್ಲ. ಅದಕ್ಕೆ ಬದಲಾಗಿ ತನ್ನ ಅಕ್ಕ ಹುಷಾರಾಗಬೇಕು, ಅವಳನ್ನ ಮೊದಲು ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆನೇ ಇಲ್ಲಿ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಅಬ್ಬಕ್ಕ ಮತ್ತು ಚಿನ್ನಮ್ಮ ಕೂಡ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಸೀಮಾ ಪರಿಸ್ಥಿತಿಯನ್ನು ನೋಡಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಾಗೋಯ್ತು ಸೀಮಾಗೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆ್ಯಂಬುಲೆನ್ಸ್ನ ಕಾಲ್ ಮಾಡ್ತಾರೆ. ಈ ಕಡೆ ಚೆನ್ನಮ್ಮವರು ಕುಸ್ತು ಹೋಗಿದ್ದಾರೆ. ಈ ಕಡೆ ದೃಷ್ಟಿನ ಆ್ಯಂಬುಲೆನ್ಸಲ್ಲಿ ತನ್ನ ಅಕ್ಕನ ಕರೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇಲ್ಲಿ ತನ್ನ ಅಕ್ಕನೇನೋ ಕರೆದುಕೊಂಡು ಹೋಗ್ತಿದ್ದಾಳೆ ದೃಷ್ಟಿ. ಆದರೆ ಅಲ್ಲಿ ಶರುವಿನ ಪ್ಲಾನೇ ಬೇರೆ ಇದೆ. ಇಲ್ಲಿ ಅಕ್ಕನ ಕರ್ಕೊಂಡು ಹೋಗ್ಬೇಕಿದ್ರೆ ಒಂದು ಕ್ಷಣ ಆ ಒಂದು ಆ್ಯಂಬುಲೆನ್ಸ್ ಗಾಡಿ ನಿಂತು ಹೋಗುತ್ತೆ. ನಿಂತು ಹೋಗಿದ್ದೆ ತಡ ಇಲ್ಲಿ ನಿಜವಾಗ್ಲೂ ತಪ್ಪಿಬ್ಬಾಗ್ಬಿಡ್ತಾಳೆ. ಇಲ್ಲಿ ದೃಷ್ಟಿಗೆ ಏನಾಯ್ತಪ್ಪ, ಯಾಕೆ ಹೀಗೆ ಗಾಡಿ ನಿಂತು ಹೋಯ್ತು ಅಂತ. ಅದೇ ಕಾರಣಕ್ಕೋಸ್ಕರನೇ ಕೆಳಗಡೆ ಇಳಿದು ಬಂದು ನೋಡ್ತಾಳೆ. ಅಲ್ಲಿ ಯಾವುದೇ ರೀತಿಲೂ ಕೂಡ ಡ್ರೈವರ್ ಇರೋದಿಲ್ಲ. ಡ್ರೈವರನ್ನ ಏನಾದರೂ ಅಂತ ಹೇಳಿ ಹಿಂದೆ ಬಂದು ನೋಡೋ ಅಷ್ಟರಲ್ಲಿ ಅವಳ ಅಕ್ಕ ಕೂಡ ಮಿಸ್ ಆಗಿರ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ತಪ್ಪಿಬ್ಬಾಗ್ಬಿಡ್ತಾಳೆ ಇಲ್ಲಿ ದೃಷ್ಟಿ ಅಂತ ಹೇಳ್ಬೋದು. ತಪ್ಪಿಬ್ಬಾಗಿದ್ದೆ ಇಲ್ಲಿ ಏನಾಯಿತು ಅಂತ ಅಂದ್ಕೊಂಡಿದ್ದು ಈ ಕಡೆ ಅಂದ್ಕೊಳ್ಳುವಷ್ಟರಲ್ಲಿ ಅವಳ ಆ್ಯಂಬುಲೆನ್ಸ್ ಕೂಡ ಲಾಕ್ ಆಗಿ ಹೋಗ್ಬಿಡುತ್ತೆ. ಹೇಗಿದೆಲ್ಲ ಸಾಧ್ಯ ಅಂತ ಅಂದ್ಕೊಂಡಿದ್ದೆ, ದಂಗಾಗಿದ್ದಾಳೆ. ಅಷ್ಟರಲ್ಲಿ ಆ ಒಂದು ಗಾಡಿ ಅವಳನ್ನು ಕರ್ಕೊಂಡು ಹೋಗ್ತದೆ. ಈ ಕಡೆ ದತ್ತ ಬರಬೇಕಿದ್ರೆ ಸೀಮಾನ ನೋಡ್ತಾರೆ. ರೋಡಲ್ಲಿ ಸೀಮಾ ಬಿದ್ದಿರ್ತಾಳೆ ಪ್ರಜ್ಞೆ ತಪ್ಪಿ. ಏನಪ್ಪ ಇದು, ಸೀಮಾ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳಲ್ಲ, ಅಲ್ಲಿ ನಿಜವಾಗ್ಲೂ ದೃಷ್ಟಿ ಸೀಮಾನ ಕರ್ಕೊಂಡು ಹೋಗ್ತಿದ್ದಾರೆ ಹಾಸ್ಪಿಟಲ್ಗೆ ಅಂತ ಹೇಳಿದ್ರು. ಇಲ್ಲಿ ಸೀಮಾ ಇದ್ದಾಳೆ, ಏನಾಯಿತು ಏನು ಕತೆ ಅಂತ ಅಂದ್ಕೊಂಡಂತಹ ಇಲ್ಲಿ ದತ್ತ ಮೊದಲು ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಹೇಳಿ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಹೇಳಿ ಸೈಲೆಂಟ್ಗೆ ಹೇಳ್ತಾರೆ. ಸೈಲೆಂಟ್ ಕರ್ಕೊಂಡು ಹೋಗ್ತಿದ್ದಾಗೆ ಇಲ್ಲಿ ದೃಷ್ಟಿ ಅಂತ ಹೇಳಿ ತಬ್ಬಿಬ್ಬಾಗ್ತಾರೆ. ಅಷ್ಟರಲ್ಲಿ ಕರೀಂ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ನಿನ್ನ ಹೆಂಡತಿ ನನ್ನ ಕಪ್ಪಿ ಮುಷ್ಟಿಲಿದ್ದಾಳೆ, ನಿನ್ನ ಹೆಂಡತಿಯನ್ನು ಅಪಹರಿಸಿದ್ವಿ ಅಂತ ಹೇಳ್ತಾರೆ. ಇಲ್ಲಿ ದತ್ತ ಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ, ರೊಚ್ಚಿಗೇಳ್ತಾರೆ, ಎಲ್ಲಿದ್ಯಾ ಏನು ಹುಡ್ಕೊಂಡು ಬಂದರೆ ಅಷ್ಟೇ, ಆಮೇಲೆ ನನ್ನ ಹೆಂಡ್ತಿಗೆ ಸ್ವಲ್ಪ ಕೂಡ ಏನಾದ್ರು ಹೆಚ್ಚು ಕಡಿಮೆ ಆಗಬೇಕಲ್ಲ ಅಂತಿದ್ದಾರೆ. ಮೊದಲು ಬಾಪ್ಪ ಎಲ್ಲಿಗೆ ಅಂತ ಕರೀಂ ಹೇಳೋ ಜಾಗಕ್ಕೆ ತನ್ನ ಜಾಗಕ್ಕೆ ಕರ್ಸ್ಕೋತಾರೆ. ಇಲ್ಲಿ ದತ್ತ ಕೂಡ ಹೋಗಿದೆ, ನನ್ನ ಹೆಂಡತಿ ಎಲ್ಲಿ ಅಂತಿದ್ದಾರೆ. ಆ ಕಡೆ ದೃಷ್ಟಿಗೆ ಮಾಸ್ಕ್ ಹಾಕಿದ್ದೆ. ನಿಜವಾಗ್ಲೂ ಅವಳ ಪ್ರಾಣ ಪಕ್ಷಿ ತುಂಬಾ ಕ್ರಿಟಿಕಲ್ ಇದೆ. ಅವಳ ಪ್ರಾಣ ಪಕ್ಷಿನೇ ಆರಿ ಹೋಗುವಷ್ಟರ ಮಟ್ಟಿಗೆ ಅವಳ ಸ್ಥಿತಿ ತಲುಪಿದೆ ಅಂತ ನಡುವೆ ಕೂಡ ದೃಷ್ಟಿ ತನ್ನ ಗಂಡನಿಗೆ ಸತ್ಯ ಹೇಳಬೇಕು ಅಂತಲೇ ಯೋಚನೆ ಮಾಡ್ತಿದ್ದಾಳೆ. ಇದರ ನಡುವೆ ಕಂಟಿ ಮತ್ತು ದತ್ತನ ನಡುವೆ ಒಂದು ದೊಡ್ಡ ಬಿಗ್ ಫೈಟ್ ನಡೆಯುತ್ತೆ. ಆ ಒಂದು ಫೈಟಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಯಶಸ್ವಿಯನ್ನು ಸಾಧಿಸಿದ್ರೆ ಕೊನೆಗೂ ಕೂಡ ಇಲ್ಲಿ ಕರೀಂಗೆ ದೃಷ್ಟಿ ಎಲ್ಲಿ ಅನ್ನೋದನ್ನು ಬಾಯಿ ಬಿಡಿಸ್ತಾರೆ. ದೃಷ್ಟಿ ಒಂದು ಬಾಯಿ ಬಿಡ್ತಿದ್ದಾಗೇನೆ ತನ್ನ ಹೆಂಡತಿ ಎಲ್ಲಿದ್ದಾಳೆ ಅಲ್ಲಿಗೆ ಹೋಗ್ತಾರೆ. ಹೋಗಿದ್ದೆ ತನ್ನ ಹೆಂಡತಿಯನ್ನು ಕಾಪಾಡ್ಕೋತಾರೆ. ಕಾಪಾಡ್ಕೊಂಡಿದ್ದೆ ಅಲ್ಲಿ ತನ್ನ ಹೆಂಡತಿ ಬದುಕುಳಿದಿದ್ದೆ ಖುಷಿ ಆಗಿಬಿಡುತ್ತೆ. ಖುಷಿ ಆಗುತ್ತೆ. ಇಲ್ಲಿ ದೃಷ್ಟಿಗೆ ಪ್ರಜ್ಞೆ ಇರುವುದಿಲ್ಲ, ಸ್ವಲ್ಪ ಸ್ವಲ್ಪನೇ ಪ್ರಜ್ಞೆ ಬರ್ತಿರುತ್ತೆ. ಬರ್ತಿದ್ದಾಗೆ ದೃಷ್ಟಿ ದತ್ತನ ಹತ್ರ ಏನೋ ಹೇಳಬೇಕು ಹೇಳಬೇಕು ಅಂತಲೇ ಬಯಸ್ತಿದ್ದಾರೆ. ಬಟ್ ಇಲ್ಲಿ ದತ್ತ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಕೊನೆಗೂ ಇಲ್ಲಿ ದೃಷ್ಟಿ ದತ್ತ ಇಬ್ಬರ ಬಾಳಲ್ಲಿ ಶರು ತನ್ನ ಆಟವನ್ನು ಶುರು ಮಾಡ್ಕೋತಾರೆ. ಹಬ್ಬಕ್ಕ ಚೆನ್ನಮ್ಮ ಕೂಡ ಎಲ್ಲರೂ ಅಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಕರೀಮ ಮಳೆ ರೀತಿಯಲ್ಲಿ ನೀರನ್ನ ಪೈಪಿನ ಮುಖಾಂತರ ದತ್ತನ ಮತ್ತೆ ದೃಷ್ಟಿ ಮೇಲೆ ಸುರಿಸ್ತಿದ್ದಾರೆ. ಈ ಕಡೆ ಬೇಡ, ದಯವಿಟ್ಟು ಬೇಡ ಅಂತ ಚೆನ್ನಮ್ಮ ಕೇಳ್ಕೊತಾ ಇದ್ರು ಕೂಡ ಕರೀಂ ನಿಲ್ಲಿಸ್ತಾ ಇಲ್ಲ. ಅತ್ತ ಕಡೆ ದೃಷ್ಟಿ ದಯವಿಟ್ಟು ಸುಮ್ಮನಿರಮ್ಮ ಅಂತ ಹೇಳ್ತಿದ್ರೆ ಇಲ್ಲಿ ದೃಷ್ಟಿನ ಕರ್ಕೊಂಡು ಹೋಗೋಕೆ ಅಂತ ಚೆನ್ನಮ್ಮ ಬರ್ತಾರೆ. ದೃಷ್ಟಿ ಅಮ್ಮನ ನಿಲ್ಲಿಸ್ಬಿಟ್ಟಿದ್ದೆ. ಗಂಡನ ಹೋಗಿ ಅಪ್ಕೋತಾಳೆ. ನೀರಿನಲ್ಲಿ ಕಪ್ಪು ಕಲೆಗಳು ಹೊಟ್ಟೆ ಹೋಗ್ಬಿಡುತ್ತೆ, ಕಪ್ಪು ಮಸಿ. ಇದನ್ನ ನೋಡಿದ ದತ್ತ ಶಾಕ್ ಆಗ್ತಾರೆ. ಬಿಳಿ ಬಣ್ಣದ ದೃಷ್ಟಿಯನ್ನ ನೋಡಿ ಶಾಕ್ ಆಗ್ತಿದ್ದಾಗೆ ಆ ಕಡೆ ಶರು, ನೋಡಿದ್ಯಾ ದತ್ತ, ಕೊನೆಗೂ ಮೋಸ ಹೋಗ್ಬಿಟ್ಟಿಯಲ್ಲ, ದೊಡ್ಡ ಮೋಸನೇ ಮಾಡ್ಬಿಟ್ಲು. ಈ ದೃಷ್ಟಿನ ಸಹಜ ಅನ್ಕೊಂಡ್ವಿ, ಇವಳು ಎಲ್ಲರಿಗಿಂತ ಹೆಚ್ಚು ಎಲ್ಲ ಹೆಣ್ಮಕ್ಳ ಥರ ಇವಳು ನಿನ್ ದ್ರೋಹ ಮಾಡ್ಬಿಟ್ಲು, ನಿನ್ ಬದುಕೆ ಅತಂತ್ರ ಆಗೋಯ್ತು ಅಂತ ಹೇಳಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಮಾತಾಡ್ತಿದ್ದಾರೆ. ಇದರಿಂದ ದತ್ತ ಕುಸ್ತು ಹೋಗ್ತಾರೆ. ಈ ಕಡೆ ದತ್ತ ಹೆಂಡತಿಯನ್ನ ಬಿಟ್ಟು ಮನೆಗೆ ಹೋಗಿ ಕುಡ್ತಕ್ಕೆ ಶರಣಾಗ್ಬಿಡ್ತಾರೆ. ದೃಷ್ಟಿ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಮೊದಲೇ ನನ್ನ ಗಂಡನ ಹತ್ರ ಎಲ್ಲ ವಿಷಯ ಹೇಳ್ಕೋಬೇಕಿತ್ತು, ಅವ್ರಿಗೆ ಅರ್ಥ ಮಾಡಿಸ್ಬೇಕಿತ್ತು, ತಪ್ಪು ಮಾಡಿಬಿಟ್ಟೆ ನಾನು, ಇಲ್ಲ ಈಗ ಹೋಗಿ ಮಾತಾಡ್ತೀನಿ, ಅವ್ರು ನಾನು ಒಪ್ಕೊಂಡ್ರೆ ಅವ್ರ ಜೊತೆ ಇರ್ತೀನಿ, ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಯೋಚನೆ ಮಾಡಿದ್ದೆ. ದತ್ತನ ಬಳಿಗೆ ದೃಷ್ಟಿ ಬರ್ತಿದ್ದಾಳೆ. ದೃಷ್ಟಿ ಬಂದದ್ದಲ್ಲಿ ದತ್ತ, ಬರಬೇಡ ದೃಷ್ಟಿ, ನಿನ್ನನ್ನು ತುಂಬ ಮುಗ್ಧೆ, ನೀನು ಎಲ್ಲರ ಥರ ಅಲ್ಲ, ನೀನು ತುಂಬ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಬಟ್ ನೀನು ಕೂಡ ಎಲ್ಲರ ಹಾಗೆ ಅಂತ ತೋರಿಸ್ಬಿಟ್ಟಿಯಲ್ಲ, ಕೊನೆಗೂ ನೀನು ನನ್ನ ಹತ್ರನೇ ಸುಳ್ಳು ಹೇಳ್ಬಿಟ್ಟಿಯಲ್ಲ, ಇಷ್ಟು ಬೆಳ್ಳಗಿದ್ಕೊಂಡು ಕಪ್ಪಗಿದ್ದೀನಿ ಅಂತ ನಾಟಕ ಮಾಡಿಬಿಟ್ಟಿಯಲ್ಲ, ಖಂಡಿತ ನನ್ನ ಹೃದಯಕ್ಕೆ ಚೂರಿ ಆಗ್ಬಿಟ್ಟೆ ನೀನು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ದೃಷ್ಟಿ ಹೇಳೋಕೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಇಲ್ಲಿ ದತ್ತ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾನೆ ಇಲ್ಲ ಇಲ್ಲಿ ದೃಷ್ಟಿಗೆ ಅಂತಾನೆ ಹೇಳ್ಬೋದು. ಕೊನೆಗೂ ಇಲ್ಲಿ ಏನು ಮಾಡಬೇಕು ಅಂತ ತೋಚದೆ ಇಲ್ಲಿ ಮನೆ ಬಿಟ್ಟು ಹೊರಗಡೆ ಬಂದೇ ಬಿಟ್ಲು ದೃಷ್ಟಿ. ಹಾಗಿದ್ರೆ ಮನೆ ಬಿಟ್ಟ ದೃಷ್ಟಿ ಊರನ್ನು ಬಿಟ್ಟು ದತ್ತನ ಬಿಟ್ಟು ಹೊರಟೇ ಬಿಟ್ಲ. ಹೊರಟಂತಹ ದೃಷ್ಟಿಯನ್ನು ಹುಡುಕಿ ಹೊರಟಂತಹ ದತ್ತ ಕೊನೆಗೂ ತನ್ನ ಹೆಂಡತಿ ಅನ್ನೋ ಸತ್ಯವನ್ನು ಅರಗಿಸ್ಕೊಂಡದ್ದೇ ತನ್ನ ಹೆಂಡತಿ ದೃಷ್ಟಿ ಬಿಳಿ ದೃಷ್ಟಿಯನ್ನು ಒಪ್ಕೊಂಡೇ ಬಿಟ್ರ. ಶರು ಪ್ಲಾನ್ ಉಲ್ಟಾ ಆಯ್ತಾ?